ಗೋವಿಂದಾಯ ನಮಃ. ಹರೇ ಕೃಷ್ಣ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಇವತ್ತು ವೈಕುಂಠ ಏಕಾದಶಿ. ಇವತ್ತು ಯಾರ್ಯಾರು ತಮ್ಮ ತಮ್ಮ ಪಾಪಗಳನ್ನೆಲ್ಲ ಮಾಡಿದ್ದೀರೋ ಅದನ್ನು ಕಳ್ಕೊಳ್ಳೋದಕ್ಕೆ ಒಂದೊಳ್ಳೆ ಅವಕಾಶ ಮತ್ತು ಶ್ರೀನಿವಾಸನ ಸಾನ್ನಿಧ್ಯಕ್ಕೆ ಸೇರಿಕೊಳ್ಳುವಂಥ ಒಂದು ಮಹಾ ಸೌಭಾಗ್ಯ ಅಂತ ಹೇಳ್ಬೋದು. ಇವತ್ತು ಸಿಂಪಲಾಗಿ ಏಕಾದಶಿ, ವೈಕುಂಠ ಏಕಾದಶಿಯನ್ನು ಹೇಗೆ ಮಾಡ್ಕೊಳ್ಬಹುದು ಅಂತ ನಾನು ನಾನು ನನಗೆ ಗೊತ್ತಿರೋ ಪ್ರಕಾರ ನಾನು ತಿಳಿಸ್ಕೊಡ್ತೀನಿ. ಪ್ರತಿ ವರ್ಷ ನಾನು ಮಾಡೋದು ಹಾಗೆ, ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿ ಎಲ್ಲ ದೇವ್ರಿಗೆ ಪೂಜೆ ಮಾಡಿ, ಅದಾದ ನಂತರ ತೀರ್ಥ ಪ್ರಸಾದ. ಈಗ ನೋಡಿ, ನೀರಲ್ಲಿ ಇದರಲ್ಲಿ ತೀರ್ಥ ಹಾಕ್ಕೊಂಡಿರ್ತೀವಲ್ಲ, ಇದರಲ್ಲಿ ತುಳಸಿ ಹಾಕಿರ್ತೀವಿ. ಸೊ ಇದರಲ್ಲಿ ನಮಗೆ ಬುಕ್ಸಲ್ಲಿ ಮಂತ್ರ ಇರ್ಬೋದು ಅಥವಾ ಬೇರೆ ಯಾವುದಾದ್ರೂ ಮಂತ್ರಗಳು ಶ್ಲೋಕಗಳಿರುತ್ತೆ. ಸೊ ದೇವರ ಶ್ಲೋಕಗಳನ್ನ ಹೇಳ್ಕೊಳ್ತಾ ಇದು ಮಾಡ್ಬೋದು. ನಾನು ಇದರಲ್ಲಿ ತೀರ್ಥ ತಗೊಳ್ಳುವಾಗ ಹೇಳ್ಕೊಳ್ಳೋ ಶ್ಲೋಕ ಅಂದರೆ, ಈಗೆಲ್ಲ ಟ್ರೆಂಡಾಗಿದೆ, ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಗೊತ್ತಿರತ್ತೆ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ. ಸೊ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಸೊ ಈ ರೀತಿ ಮಂತ್ರವನ್ನು ಹೇಳ್ಕೊಳ್ತಾ ಕೈಯಲ್ಲಿ ಮೂರು ಉದ್ಧರಣೆಯಷ್ಟು ತೀರ್ಥವನ್ನು, ಒಂದು ತುಳಸಿ ದಳವನ್ನು, ತುಳಸಿ ಎಲೆಯನ್ನು ಹಾಕ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು. ಫಸ್ಟು ಸಿಂಪಲ್ಲಾಗಿ ಸಂಕಲ್ಪ ಏನು, ನಾವು ಯಾ ಏತಕ್ಕೋಸ್ಕರ ನಾವು ಏನಕ್ಕೋಸ್ಕರ ನಾವು ಉಪವಾಸವನ್ನು ಮಾಡ್ತಾಯಿದ್ದೀವಿ, ವೈಕುಂಠ ಏಕಾದಶಿ ಯಾಕೆ ನಾವು ಆಚರಣೆ ಮಾಡ್ತಾಯಿದ್ದೀವಿ ಅಂತ ಒಂದು ಸಣ್ಣ ಒಂದು ಸಂಕಲ್ಪವನ್ನು ಮನಸ್ಸಿನಲ್ಲಿ ಇಟ್ಕೊಂಡು, ತಂದೆ ಈ ಸಂಕಲ್ಪಕ್ಕೋಸ್ಕರ, ಈ ಕಾರ್ಯಕ್ಕೋಸ್ಕರ ನಾನು ಈ ರೀತಿ ಉಪವಾಸ ಇದ್ದು ನಾನು ನಿಮ್ಮ ನಿಮಗೋಸ್ಕರ ನಿಮ್ಮ ದರ್ಶನ ಮಾಡೋದಕ್ಕೆ ನಾನು ಬರ್ತಾಯಿದ್ದೀನಿ ಅಂತ ಸಂಕಲ್ಪ ಮಾಡಿಕೊಂಡು ಆ ತೀರ್ಥವನ್ನು ಸೇವನೆ ಮಾಡಿ. ಸೊ ದೇವ್ರಿಗೆ ಇವತ್ತು ಏನು ಇಡೋ ಹಾಗಿಲ್ಲ. ನಾವು ನೋಡಿ, ನಾನೇನು ಇಟ್ಟಿಲ್ಲ. ದೇವ್ರಿಗೆ ಒಂದು ನೀರು ಮಾತ್ರ, ಈ ನೀರಲ್ಲಿ ತುಳಸಿ ದಳವನ್ನು ಹಾಕಿ ಇಡಬೇಕು, ತುಳಸಿ ಎಲೆಯನ್ನು ಹಾಕಿ ಇಡಬೇಕು. ಅದಾದ ನಂತರ ಮಾಮೂಲಿ ನೋಡಿ, ಮಾಮೂಲಿ ಎಲ್ಲ ಪೂಜೆ ಮಾಡಿದ ಹಾಗೆ ಇಟ್ಟಿದ್ದೀನಿ. ಮತ್ತು ಹೂವು ನಾನು ಕಡಿಮೆನೇ ಹಾಕಿದ್ದೀನಿ ಈ ಸತಿ. ಯಾಕೆ ಅಂತ ಹೇಳಿದ್ರೆ ಹೂವು ಜಾಸ್ತಿ ಬೇಕು, ಆಡಂಬರದಲ್ಲೇ ಇರಬೇಕು ಅನ್ನೋದೆಲ್ಲ ಏನಿಲ್ಲ. ಒಂದೊಂದು ಹೂವು ಇಟ್ಟು ಪೂಜೆ ಮಾಡಿದ್ರೂ ಸಾಕು. ಹೂವು ಇಲ್ಲ ಅಂದರೆ ತುಳಸಿ, ತುಳಸಿ ಆದರೂ ಪಾಟಲ್ಲೆಲ್ಲಾದರೂ ತುಳಸಿ ಬೆಳೆಸಿರ್ತೀರ, ಸೊ ಆ ತುಳಸಿ ಇಟ್ಟು ನೀವು ಪೂಜೆ ಮಾಡಿದ್ರು ಸಾಕು. ಸೊ ದೇವ್ರಿಗೆ ತುಳಸಿ ಮಾತ್ರನೇ ಮುಖ್ಯ ಇವತ್ತು. ನಾಳೆ ದ್ವಾದಶಿಗೆ ಬೇಕಾದರೆ ನೀವು ಬಗೆ ಬಗೆ ಹಣ್ಣು ಹಂಪಲು, ಅಡುಗೆ ಪ್ರಸಾದ, ನೈವೇದ್ಯ ಎಲ್ಲವನ್ನು ಮಾಡಿ ಇಡ್ಬೋದು. ನಿಮಗೆ ಆಗಲಿಲ್ಲ ಅಂದರೆ ನಾಳೆ ಒಂದು ಅಟ್ಲೀಸ್ಟ್ ಒಂದು ಚೂರು ಹಾಲಾದರೂ ಇಡಿ, ಇಲ್ಲಾಂದರೆ ನಾಳೆ ಒಂದು ತುಂಡು ಬೆಲ್ಲವನ್ನಾದರೂ ಇಡಿ, ಅಥವಾ ಸಕ್ಕರೆಯನ್ನಾದರೂ ಇಡಿ, ನಿಮ್ಮ ಕೈಲಾಗಿದ್ದು, ಅಥವಾ ಎರಡು ಬಾಳೆಹಣ್ಣಾದರೂ ತೊಗೊಂಡು ಬಂದು ನೈವೇದ್ಯವನ್ನು ಮಾಡಿ. ಸೊ ಅಷ್ಟೇ. ಏಕಾದಶಿ ಎಲ್ಲ ಎಲ್ಲರೂ ದೊಡ್ಡ ದೊಡ್ಡದಾಗಿ ಮಾಡ್ತಾರೆ, ಆ ಥರ ಎಲ್ಲ ಏನೂ ಇಲ್ಲ. ಅನುಕೂಲ ಇದ್ದವರು ಅನುಕೂಲ ಇದ್ದ ಹಾಗೆ ಮಾಡ್ತಾರೆ. ಸೊ ಅನಾನುಕೂಲತೆಯಿಂದ ಇರುವವರು ಸಿಂಪಲಾಗಿ ಮಾಡಿಕೊಂಡ್ರೆ ಸಾಕು. ದೇವ್ರಿಗೆ ಮುಖ್ಯವಾಗಿ ಬೇಕಾಗಿರೋದು ಭಕ್ತಿ ಮಾರ್ಗ.
ಆಯಿತಾ? ಸೊ ನೀವು ಉಪವಾಸ ಇದ್ದು, ಇವತ್ತು ಪೂರ್ತಿ ಉಪವಾಸ ಇದ್ದು, ನಾಳೆ ನೀವು ದ್ವಾದಶಿ ಒಂದು ಎಂಟೂವರೆ ಒಂಬತ್ತುವರೆ ಮುಹೂರ್ತ ಇದೆ. ಸೊ ಆಗ ಟೈಮ್ ನೋಡಿಕೊಂಡು ನೀವು ಉಪವಾಸ ಬಿಡ್ಬೋದು. ಅಥವಾ ನಿಮ್ಗೆ ನಾಳೆ ಆಗಲ್ಲ, ನಾನು ಇವತ್ತೇ ಉಪವಾಸ ಬಿಡ್ತೀನಿ ಅಂದರೂ ಸಹ ನೀವು ಇವತ್ತು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಬಂದು ತೀರ್ಥ ಸೇವನೆ ಮಾಡಿ, ತಂದೆ ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ಅಂತ ಹೇಳಿ ದೇವ್ರಿಗೆ ಒಪ್ಪಿಸಿ ನೀವು ಉಪವಾಸವನ್ನು ಬಿಡ್ಬೋದು. ಮತ್ತು ಉಪವಾಸ ಮಾಡೋರು ನೋಡಿಕೊಂಡು ಮಾಡಿ, ಯಾಕಂದರೆ ಕಾಯಿಲೆ ಇರುವಂಥವರು, ಹಾಸ್ಪಿಟಲೈಸ್ ಆಗಿರುವಂಥವರು, ಶುಗರು, ಬಿ ಪಿ ಇರುವಂಥವರು, ಪ್ರೆಗ್ನೆಂಟು, ಸೊ ಮೇಯ್ನ್ ಪ್ರೆಗ್ನೆಂಟ್ಸು, ಸೊ ನೀವು ಉಪವಾಸ ಇರೋಕ್ಕೆ ಹೋಗಬೇಡಿ. ವಯಸ್ಸಾದವರು, ಸೊ ನೀವು ಎಲ್ಲ ಉಪವಾಸ ಇರೋಕ್ಕೆ ಹೋಗಬೇಡಿ. ವೈ ಚಿಕ್ಕ ಮಕ್ಕಳು ಕೂಡ ಉಪವಾಸ ಇರೋದು ಬೇಡ. ಮತ್ತು ತುಂಬ ತೀರಾ ವಯಸ್ಸಾದವರು ಮತ್ತು ಹಾಸ್ಪಿಟಲೈಸ್ಗೆ ಆಗಿರೋ ಒಂದು ಹಾಸ್ಪಿಟ್ಲಿಗೆ ಹೋಗ್ತಾ ಇರೋರು ದಯವಿಟ್ಟು ಉಪವಾಸ ಇರೋಕ್ಕೆ ಹೋಗಬೇಡಿ. ದೇವರು ಎಲ್ಲೂ ಹೇಳಿಲ್ಲ. ಶಕ್ತಿ ಇದ್ದವರು ಮಾತ್ರ ಉಪವಾಸ ಇರಿ, ಸಂಕಲ್ಪ ಇದ್ದವರು ಉಪವಾಸ ಇರಿ. ಇಲ್ಲಾಂದರೆ ನಿಮಗೆ ವಯಸ್ಸಾದರೂ ಕೂಡ ನಾವು ಉಪವಾಸ ಇರ್ತೀವಿ ಅಂದರೂ ಒಂದೊತ್ತು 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 ಉಪವಾಸ ಇದ್ದು ತಂದೆ ನಾನು ನನ್ನ ಕೈಯಲ್ಲಿ ಆಗೋದಿಷ್ಟೇ ಅಂತ ನೀವು ಒಪ್ಪಿಸಿ ಇರ್ಬೋದು. ಸೊ ಇವತ್ತು ಉಪವಾಸ ಇದ್ದಿದ್ದ ದಿವಸ ನೀವೇನೇನು ಮಾಡ್ಬೋದು ಅಂದರೆ ವಿಷ್ಣು ಸಹಸ್ರನಾಮ ಓದ್ಕೊಳ್ಬೋದು, ಅಷ್ಟೋತ್ತರ ಓದ್ಕೊಳ್ಬೋದು, ಶತನಾಮಾವಳಿ ಅಥವಾ ಅಷ್ಟೋತ್ತರ ಶತಮ ಶತನಾಮಾವಳಿ ಓದ್ಕೋಬೋದು, ಭಾಗವತವನ್ನು ಪಾರಾಯಣ ಮಾಡ್ಬೋದು. ಭಗವದ್ಗೀತೆ ಕಂಪಲ್ಸರಿ ಭಗವದ್ಗೀತೆ ಹದಿನೆಂಟನೇ ಅಧ್ಯಾಯ ಓದಿ, ಕಂಪಲ್ಸರಿ ಭಗವದ್ಗೀತೆ ಹದಿನೆಂಟನೇ ಅಧ್ಯಾಯವನ್ನು ಓದಿ. ಸೊ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಿಮಗೆ ಅದರಲ್ಲಿ ಭಗವದ್ಗೀತೆಯಲ್ಲಿ ನಿಮಗೆ ಎಲ್ಲವೂ ಸಾರಾಂಶ ತಿಳಿಯುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಭಗವದ್ಗೀತೆ ಹದಿನೆಂಟನೇ ಅಧ್ಯಾಯ ಓದಿ, ಅದಾದ ನಂತರ ನಿಮ್ಮ ಕೈಲಿ ನಿಮ್ಮ ಕೈಲಿ ಆಗಿರುವಂಥ ಯಾವುದಾದ್ರೂ ಶ್ಲೋಕವನ್ನು ಅಥವಾ ಮಂತ್ರಗಳನ್ನು ಪಠನೆ ಮಾಡ್ತಾಯಿರಿ. ಏನೂ ಬರಲ್ಲ, ಓದೋದಕ್ಕೆ ಬರಲ್ಲ ಅನ್ನುವಂಥವ್ರು ಬರೀ ಗೋವಿಂದಾಯ ನಮಃ ಅಂತ ಹೇಳಿಕೊಂಡು ನೀವು ವೈಕುಂಠ ಏಕಾದಶಿಯನ್ನು ಆಚರಿಸ್ಬೋದು. ಇಲ್ಲಿ ಮುಖ್ಯವಾಗಿ ನಿರ್ಮಲವಾದ ಭಕ್ತಿ, ಅಚಲವಾದ ಭಕ್ತಿ ಇರಬೇಕು, ತಾಳ್ಮೆ ಇರಬೇಕಷ್ಟೆ. ದೇವರಿಗೆ ಭಕ್ತಿ ತಾಳ್ಮೆ ಇದ್ರೇ ವೈಕುಂಠ ಏಕಾದಶಿಗೆ ಒಂದು ಅರ್ಥ ಬರುತ್ತೆ ನೀವು ಮಾಡೋ ವೈಕುಂಠ ಏಕಾದಶಿಗೆ. ಈ ನಿರ್ಜಲವಾಗಿ ಉಪವಾಸ ಮಾಡೋರು ಇದ್ದಾರೆ, ಒಂದು ಚೂರು ನೀರನ್ನು ತಗೊಳ್ಳದೆ ಇದು. ಮತ್ತು ಉಪವಾಸ ಇರೋರು ನಾವು ತೀರ್ಥ ತಗೊಳ್ಬೋದಾ, ದೇವ್ರ ತೀರ್ಥ ತಗೊಳ್ಬೋದಾ ಅಂದರೆ ತಗೊಳ್ಬೋದು, ಧಾರಾಳವಾಗಿ ತಗೊಳ್ಬೋದು. ಇದರಿಂದ ಉಪವಾಸ ಬಿಡೋದು ಅದೆಲ್ಲ ಏನೂ ಇಲ್ಲ. ತೀರ್ಥ ಅಂದರೆ ದೇವ್ರ ತೀರ್ಥ, ಸಂಕಲ್ಪ ಮಾಡುವಾಗ ತೀರ್ಥ, ಸೊ ಸಂಕಲ್ಪ ಬಿಡುವಾಗ ತೀರ್ಥ. ಸೊ ಇದೆಲ್ಲ ಮಾಡ್ಬೋದು, ಏನೂ ಇಲ್ಲ, ಏನು ತೊಂದರೆ ಏನಿಲ್ಲ. ಉಪವಾಸ ಮಾಡೋರು ತೀರ್ಥ ತಗೊಳ್ಬೋದು. ಸೊ ಹಾಲನ್ನು ಆದಷ್ಟು ಸ ನಿಮಗೆ ಒಂದು ಹಣ್ಣನ್ನಾದರೂ ತಿನ್ನಿರಿ, ಬಾಳೆಹಣ್ಣಾದರೂ ಒಂದು ತಿನ್ನಿರಿ, ಹಾಲನ್ನ ಕುಡೀರಿ ಅಥವಾ ನೀ ಜ್ಯೂಸನ್ನು ತಗೊಳ್ಳಿ. ಆಯಾಸ ಆಗುವಂಥವ್ರು, ಉಪವಾಸ ಇರ್ತೀನಿ ಅಂದವರು ಸೊ ತಗೊಳ್ಳಿ, ಪರವಾಗಿಲ್ಲ. ಅಂದರೆ ನಮ್ಗೆ ಸುಸ್ತಾಗತ್ತೆ, ನಮಗೆ ಆಗೋದಿಲ್ಲ ಅನ್ನೋರು, ಆದರೂ ಉಪವಾಸ ಇರಲೇಬೇಕು ಅಂತ ಅಂದ್ಕೊಳ್ಳೋರು ಒಂದು ಹೊತ್ತಾದರೂ ಉಪವಾಸ ಇದ್ದು ನೀವು ಹಾಲು ಅಥವಾ ಜ್ಯೂಸು ಕುಡಿಬೋದು. ಕಾಫಿ, ಟೀ ಯಾವುದೇ ಕಾರಣಕ್ಕೂ ಕುಡಿಯೋಕ್ಕೆ ಹೋಗಬೇಡಿ.
ಹಾಲನ್ನು ಬೆಚ್ಚಗೆ ಉಗುರು ಬೆಚ್ಚಗೆ ಹಾಲನ್ನು ಒಂದು ಗ್ಲಾಸ್ ಹಾಲು ಕುಡೀರಿ, ಅಥವಾ ಒಂದು ಹಣ್ಣನ್ನು ಯಾವುದಾದ್ರೂ ಸೇವನೆ ಮಾಡಿ ಅಷ್ಟೇ. ಉಪವಾಸ ಹೀಗೆ ಮಾಡಬೇಕು, ನಿರ ಏನು ನಿರ್ಜಲ ಉಪವಾಸ ಮಾಡಬೇಕು ಅಂದರೆ ಅದು ಸಾಧ್ಯವಾದರೆ ಮಾತ್ರ ಮಾಡಿ, ಇಲ್ಲಾಂದರೆ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡಿ. ಸೊ ಇಷ್ಟೇ ಸಿಂಪಲ್ಲಾಗಿ ಏಕಾದಶಿಯನ್ನು ಮಾಡ್ಕೊಳ್ಬೋದು. ಇವತ್ತು ಪೂರ್ತಿ ದೇವರ ಭಕ್ತಿಯಲ್ಲಿ ಮುಳುಗಿ ವೈಕುಂಠ ಪರಂಧಾಮಕ್ಕೆ ಹೋಗುವಂಥ ಒಂದು ಒಳ್ಳೆ ಏನು ಒಳ್ಳೆ ದಿನ ಅಂತ ಹೇಳ್ಬೋದು ಇವತ್ತು. ನಮ್ಮ ಪಾಪ ಪುಣ್ಯಗಳನ್ನೆಲ್ಲ ಅಂದರೆ ಎಲ್ಲವೂ ಎಲ್ಲವೂ ಮನ್ನಾ ಆಗೋದಿಲ್ಲ, ಅದನ್ನು ನಾವು ಅನುಭವಿಸ್ಲೇಬೇಕು. ಆದರೆ ಒಳ್ಳೆ ಬುದ್ಧಿ ಕೊಟ್ಟು ನಮ್ಗೆ ಇನ್ಮೇಲಾದರೂ ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ, ನಮ್ಮ ಕಷ್ಟಗಳು ನಮ್ಮ ಸಂಕಲ್ಪಗಳನ್ನೆಲ್ಲ ಆ ದೇವರು ಈಡೇರಿಸಲಿ ಅಂತ ವೈಕುಂಠ ಏಕಾದಶಿಯನ್ನು ನಾವು ಮಾಡ್ತೀವಿ. ಸೊ ಇದಕ್ಕೆ ಹಲವಾರು ಹಿನ್ನೆಲೆ ಇದೆ. ಇದಕ್ಕೆ ಮುಖ್ಯವಾಗಿ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಸೊ ನಾನು ನನಗೆ ನಾನು ತಿಳ್ಕೊಂಡ ಮಟ್ಟಿಗೆ ಹೇಳ್ತೀನಿ. ಇವತ್ತು ವೈಕುಂಠ ಏಕಾದಶಿ ಯಾಕೆ ಅಂದರೆ ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಸಮುದ್ರ ಮಂಥನ ದಿನ. ಸಮುದ್ರ ಮಂಥನದಿಂದ ಅಮೃತ ಆವಿರ್ಭವಿಸಿ ತಂದೆ ಶ್ರೀನಿವಾಸ ಪರಂಧಾಮಕ್ಕೆ ಅಂದರೆ ವೈಕುಂಠಕ್ಕೆ ಬಂದಂಥ ದಿನ. ಸೊ ಅದಕ್ಕೆ ವೈಕುಂಠ ಏಕಾದಶಿ ಅಂತ ಕರೀತಾರೆ. ಮತ್ತು ಭೀಮನು ಸಹ ತಿಂತಾನೇ ಇರಬೇಕು, ಅವನಿಗೆ ತಿಂದ್ರೇ ಶಕ್ತಿ ಅಂತ ಆ ಭೀಮ ಉಪವಾಸ ಮಾಡಿ ಕಠೋರವಾಗಿ ಉಪವಾಸ ಮಾಡಿದ ದಿವಸ. ಸೊ ಅದಕ್ಕೆ ಭೀಮ ಏಕಾದಶಿ ಅಂತ ಕೂಡ ಕರೀತಾರೆ. ಸೊ ಈ ರೀತಿ ಹಲವಾರು ಕಥೆಗಳು ನಮಗೆ ಭಾಗವತ ಪುರಾಣದಲ್ಲಿ, ಮಹಾಭಾರತದಲ್ಲಿ ಸಿಗ್ತವೆ. ಸೊ ಇದು ವೈಕುಂಠ ಏಕಾದಶಿ ಅಂದರೆ ಇಷ್ಟೇ, ಸಿಂಪಲ್ಲಾಗಿ ನಾವು ಮಾಡ್ಕೊಳ್ಬೋದು. ತುಂಬ ಅನುಕೂಲ ಇದ್ಕೊಂಡು ವೈಕುಂಠ ಏಕಾದಶಿ ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋದೆಲ್ಲ ಏನಿಲ್ಲ. ಇದು ಗ್ರ್ಯಾಂಡ್ ಸೆಲೆಬ್ರೇಷನೇ ಇಲ್ಲ. ಮೊದಲನೇ ಬ ಮೊದಲನೇದಾಗಿ ಹೇಳಬೇಕು ಅಂದರೆ ವೈಕುಂಠ ಏಕಾದಶಿ ಸಿಂಪಲ್ಲಾಗಿ ಚಿಕ್ಕದಾಗಿ ಚೊಕ್ಕದಾಗಿ ಮಾಡ್ಕೊಳ್ಬೋದು. ಸೊ ನಿಮಗೆಲ್ಲ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟು ವೈಕುಂಠ ಏಕಾದಶಿ ಸಿಂಪಲ್ಲಾಗಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ತೋರಿಸ್ಕೊಟ್ಟಿದ್ದೀನಿ. ಸೊ ಮುಂದಿನ ಮುಂದಿನ ವಿಡಿಯೋದಲ್ಲಿ ಇನ್ನೂ ಬೇಕಾದಂಥ ಇನ್ಫಾರ್ಮೇಷನ್ಸ್ನ ನಾನು ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ವೈಕುಂಠ ಏಕಾದಶಿ ಶುಭಾಶಯಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಶ್ರೀರಾಮ್.